Telugu big ಬಾಸ್ನಲ್ಲಿ ಸಂಜನಾ ಮಿಂಚಿಂಗ್. ಸಂಜನಾ ಆಟವನ್ನ ಕೊಂಡಾಡಿದ ಬಿಗ್ ಬಾಸ್. ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ಬಿಗ್ ಬಾಸ್ ಶೋನ ಸದ್ದು ಜೋರಾಗಿದೆ. ಬಿಗ್ ಬಾಸ್ ಕನ್ನಡ ಮಾತ್ರವಲ್ಲದೆ ಬೇರೆ ಇಂಡಸ್ಟ್ರಿಗಳಲ್ಲೂ ಕೂಡ ತನ್ನದೇ ಆದ ಛಾಪು ಮೂಡಿಸಿದೆ. ಈಗಾಗಲೇ ತೆಲುಗು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿರೋ ಕನ್ನಡದ ನಟಿ Sanjjanaa Galrani Bigg Boss Telugu season 9ರ ಸ್ಪರ್ಧಿಯಾಗಿದ್ದಾರೆ. ಹೌಸ್ನಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಇನ್ನು ನಟಿ ಸಂಜನಾ ಗಲ್ರಾನಿ ವಿರುದ್ಧ ಆಗಾಗ ಆರೋಪಗಳು ಕೇಳಿ ಬರ್ತಿದ್ವು. ಹಾಗೆ ಅವರು ನಟನೆಯನ್ನ ಬಿಟ್ಟು ತಮ್ಮ ವೈಯಕ್ತಿಕ ಜೀವನದ ಕಡೆ ಗಮನ ಕೊಟ್ಟಿದ್ರು. ಕಾಂಟ್ರವರ್ಸಿಗಳ ಬಳಿಕ ಅವರು ವಿವಾಹವಾದ್ರು. ಇಬ್ಬರು ಮುದ್ದಾದ ಮಕ್ಕಳು ಕೂಡ ಅವರಿಗಿದ್ದಾರೆ. ಆದರೆ ಸಂಜನಾ ಅವರು ತಮ್ಮನ್ನ ತಾವು ಏನಂತ ತೋರ್ಸೋಕೆ ತೆಲುಗು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ರು. ಇದು ನನಗೆ ಸಿಕ್ಕ ಸುವರ್ಣಾವಕಾಶ ಅಂತ ಪೋಸ್ಟ್ ಕೂಡ ಮಾಡಿದ್ರು. ತೆಲುಗು ಬಿಗ್ ಬಾಸ್ 9 ಶುರುವಾಗಿ ಒಂದು ವಾರವೂ ಪೂರ್ಣವಾಗಿಲ್ಲ. ಮನೆಯಲ್ಲಿ ಈಗಾಗಲೇ ಗುಂಪುಗಳಾಗಿದ್ದು ಜಗಳಗಳು ಜೋರಾಗಿಯೇ ನಡೆಯುತ್ತಿವೆ. ಕನ್ನಡದ ನಟಿ ಸಂಜನಾ ಗಲ್ರಾನಿ ಇದೀಗ ಎಲ್ಲರ ಕೇಂದ್ರ ಬಿಂದುವಾಗಿದ್ದಾರೆ. ಸಂಜನಾ ಈಗಾಗಲೇ ಕೆಲವರೊಟ್ಟಿಗೆ ಜಗಳ ಆಡಿದ್ದು ಇಡೀ ಮನೆಯನ್ನೇ ಎದುರು ಹಾಕೊಂಡಿದ್ದಾರೆ. ಇಡೀ ಮನೆಯವರೆಲ್ಲ ಒಂದಾಗಿ ಸಂಜನಾರನ್ನ ನಾಮಿನೇಟ್ ಮಾಡಿರೋದೇ ಇದಕ್ಕೆ ಉದಾಹರಣೆ. ಬಿಗ್ ಬಾಸ್ ಹೌಸ್ನಲ್ಲಿ ಗಲ್ರಾನಿಗೆ ವಿಶೇಷ ಪವರ್. ಇನ್ನು ಇಡೀ ಮನೆಯ ಸ್ಪರ್ಧಿಗಳೇ ಸಂಜನಾ ವಿರುದ್ಧ ನಿಂತಿದ್ರೂ ಸಹ ಸ್ವತಃ ಬಿಗ್ ಬಾಸ್ ಸಂಜನಾರ ಆಟವನ್ನು ಹೊಗಳಿದ್ದಾರೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ ಸಂಜನಾಗೆ ವಿಶೇಷ ಪವರ್ ಸಹ ನೀಡಿದ್ದಾರೆ. ಇತರೆ ಸ್ಪರ್ಧಿಗಳ ಬಗ್ಗೆ ಅಭಿಪ್ರಾಯ ತಿಳಿಸಿದಂಥ ಸಂಜನಾ ಯಾವುದೇ ಮುಚ್ಚುಮರೆ ಇಲ್ಲದೆ ನೇರ ನೇರ ಉತ್ತರ ನೀಡಿದ್ರು. ಮನೆಯಲ್ಲಿ ಎಲ್ಲರ ಅವರವರ ಗೇಮ್ ಪ್ಲಾನ್ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಹಲವರು ಒಳಗೊಂದು ಹೊರಗೊಂದು ವ್ಯಕ್ತಿತ್ವ ಪ್ರದರ್ಶನ ಮಾಡ್ತಿದ್ದಾರೆ. ಆದರೆ ನಾನು ಮಾತ್ರ ನನಗೆ ಸರಿ ಅನ್ಸಿದ್ರೆ ಸರಿ ಅಂತೇನೆ, ತಪ್ಪು ಅನ್ಸಿದ್ದನ್ನ ತಪ್ಪು ಅಂತೀನಿ ಅಂತ ಹೇಳಿದ್ದಾರೆ. ಕನ್ಫೆಷನ್ ರೂಮ್ನಲ್ಲಿ ಮಾತನಾಡಿದ ಬಿಗ್ ಬಾಸ್, ನೀವು ಚೆನ್ನಾಗಿ ಆಡ್ತಾ ಇದ್ದೀರಿ, ಎಲ್ಲರೂ ಇಲ್ಲಿ ನಿಜವನ್ನ ಮುಚ್ಚಿಡುವ ಪ್ರಯತ್ನ ಮಾಡ್ತಾರೆ, ಆದರೆ ನೀವು ಸತ್ಯವನ್ನೇ ಹೇಳುತ್ತಾ ಇದ್ದೀರಿ ಅಂತ ಸಂಜನಾರನ್ನ ಬಿಗ್ ಬಾಸ್ ಅಭಿನಂದಿಸಿದ್ರು. ಬಳಿಕ ಸಂಜನಾಗೆ ವಿಶೇಷ ಪವರ್ ನೀಡಿದ ಬಿಗ್ ಬಾಸ್, ನೀವು ಮನೆಯ 5 ಸದಸ್ಯರ ಹೆಸರು ಹೇಳಿ, ಅವರಲ್ಲಿ ಒಬ್ಬರು ಕ್ಯಾಪ್ಟನ್ ಆಗ್ತಾರೆ ಎಂದರು. ಸಂಜನಾ ಅದರಂತೆ 5 ಮಂದಿಯ ಹೆಸರು ಹೇಳಿದ್ರು. ಒಟ್ಟಾರೆ ಹೊಸ ಜೀವನದ ನಿರೀಕ್ಷೆಯಲ್ಲಿರೋ ಸಂಜನಾ ಗಲ್ರಾನಿ ತೆಲುಗು ವೀಕ್ಷಕರ ಮನಸ್ಸು ಗೆಲ್ತಾರಾ ಕಾದು ನೋಡಬೇಕು. Gagana news desk, Speed Filmy, Bengaluru.